ಕೊರಟಗೆರೆ ನ್ಯೂಸ್. ಕಸಬಾ ವಿಎಸ್ಎಸ್ಎನ್ನ ನೂತನ ಅಧ್ಯಕ್ಷರಾಗಿ ಗುಂಡಿನಪಾಳ್ಯ ಜಿಸಿ ರಮೇಶ್ ಅವಿರೋಧ ಆಯ್ಕೆ. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ ಕಾರ್ಯಕರ್ತರು ಹಾಗೂ ಸ್ನೇಹಿತರು. ಕೊರಟಗೆರೆ ತಾಲೂಕಿನ ಕಸಬಾ ವಿಎಸ್ಎಸ್ಎನ್ನ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಈ ಹಿಂದೆ ಅಧ್ಯಕ್ಷರಾಗಿದ್ದ ವಿನಯ್ ಕುಮಾರ್ ಕಾರಣಾಂತರಗಳಿಂದ ರಾಜೀನಾಮೆ ಸಲ್ಲಿಸಿದ್ದರು. ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಗುಂಡಿನಪಾಳ್ಯ ಗ್ರಾಮದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜೆಸಿ ರಮೇಶ್ ನಾಮಪತ್ರ ಸಲ್ಲಿಸಿದ್ದರು. ನಿಗದಿತ ಸಮಯದಲ್ಲಿ ಪ್ರತಿಸ್ಪರ್ಧಿಯಾಗಿ ಯಾರೂ ಕೂಡ ನಾಮಪತ್ರ ಸಲ್ಲಿಸದ ಕಾರಣ ನೂತನ ಅಧ್ಯಕ್ಷರಾಗಿ ಜೆಸಿ ರಮೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಚುನಾವಣಾ ಅಧಿಕಾರಿ ತಿಳಿಸಿದರು. ನಂತರ ಮಾತನಾಡಿದ ನೂತನ ಅಧ್ಯಕ್ಷರಾದ ಜೆಸಿ ರಮೇಶ್, ಸರ್ವ ಸದಸ್ಯರ ಒಗ್ಗಟ್ಟಿನಿಂದ ನಾನು ನೂತನವಾಗಿ ಕಸಬಾ ವಿಎಸ್ಎಸ್ಎನ್ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆದೇಶಗಳಂತೆ ಮಾಜಿ ಸಹಕಾರ ಸಚಿವರು ಹಾಗೂ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಶ್ರೀ ಕೆಎನ್ ರಾಜಣ್ಣರವರ ಮಾರ್ಗದರ್ಶನದಲ್ಲಿ ಉತ್ತಮ ಕೆಲಸಗಳನ್ನ ಮಾಡುತ್ತೇನೆ ಎಂದರು. ವಿಎಸ್ಎಸ್ಎನ್ ಮಾಜಿ ಅಧ್ಯಕ್ಷರಾದ ವಿನಯ್ ಕುಮಾರ್ ಮಾತನಾಡಿ, ಆಡಳಿತ ಮಂಡಳಿಯ ಸರ್ವ ಸದಸ್ಯರ ಒಗ್ಗಟ್ಟಿನಿಂದ ಸರಳ ಸಜ್ಜನ ವ್ಯಕ್ತಿಯಾದ ಗುಂಡಿನಪಾಳ್ಯ ಗ್ರಾಮದ ಜಿಸಿ ರಮೇಶ್ ಇಂದು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮುಂಬರುವ ದಿನಗಳಲ್ಲಿ ರೈತರಿಗೆ ವಿನೂತನ ಮಾದರಿಯಲ್ಲಿ ಸಾಲ ಸೌಲಭ್ಯ ನೀಡುತ್ತೇನೆ, ಉತ್ತಮ ಆಡಳಿತ ನಡೆಸುತ್ತೇವೆ ಎಂದು ತಿಳಿಸಿದರು. ವಿಎಸ್ಎಸ್ಎನ್ ನಿರ್ದೇಶಕರಾದ ಕೆವಿ ಪುರುಷೋತ್ತಮ್ ಮಾತನಾಡಿ, ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಅಧಿಕಾರ ವಿಕೇಂದ್ರೀಕರಣ ಆಗಬೇಕೆಂದು ಒಮ್ಮತದಿಂದ ತೀರ್ಮಾನಿಸಿ ಜೆಸಿ ರಮೇಶ್ ರವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೇವೆ. ಗೃಹ ಸಚಿವರ ಮತ್ತು ಮಾಜಿ ಸಹಕಾರ ಸಚಿವರ ಆದೇಶ ಮಾರ್ಗದರ್ಶನದಂತೆ ಒಳ್ಳೆಯ ಕೆಲಸ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಎಚ್ ಸಿ ರಾಜಣ್ಣ, ಮಾಜಿ ಅಧ್ಯಕ್ಷರಾದ ವಿನಯ್ ಕುಮಾರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಕೃಷ್ಣಮೂರ್ತಿ, ಉಪಾಧ್ಯಕ್ಷರು ಸುಂದರಮ್ಮ, ನಿರ್ದೇಶಕರಾದ ಸುರೇಶ್, ಪುರುಷೋತ್ತಮ್, ದಿವಾಕರ್, ಮಲ್ಲಣ್ಣ ಹಾಗೂ ಪುಟ್ಟನರಸಪ್ಪ, ತಿಮ್ಮಪ್ಪ, ನೇತ್ರಾವತಿ, ಮೇಲ್ವಿಚಾರಕರಾದ ತಿಮ್ಮರಾಜು, ಕಾರ್ಯದರ್ಶಿ ಕೃಷ್ಣಮೂರ್ತಿ, ದಿನಾಕರ್, ಮಾರುತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಮುಖಂಡರಾದ ಕಾಕಿ ಮಲ್ಲಯ್ಯ, ಶಿವರಾಮಯ್ಯ, ಭೀಮರಾಜ್, ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಕಾಮರಾಜು, ಹಿರಿಯ ಮುಖಂಡರಾದ ಓಬಳರಾಜ್, ಮಹೇಶ್, ಸಿದ್ದಲಿಂಗಯ್ಯ, ನಟರಾಜ್, ಶ್ರೀನಿವಾಸ್, ಶಿವಾನಂದ್ ಸೇರಿದಂತೆ ರೈತರು ಮತ್ತು ಸಾರ್ವಜನಿಕರು ಹಾಜರಿದ್ದರು.
ಈ ಸ- ಆಡಳಿತ ಮಂಡಳಿಯಲ್ಲಿ ರಾಜೀನಾಮೆಯಿಂದ ತೆರವಾದ ಅಧ್ಯಕ್ಷ ಸ್ಥಾನದ ಆಯ್ಕೆಗಾಗಿ ಸಭೆಯನ್ನು ನಡೆಸಲಾಯಿತು. ಈ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ G C Ramesh son of Chikkanna ರವರು ಒಬ್ಬರೇ ನಾಮಪತ್ರ ಸಲ್ಲಿಸಿರುತ್ತಾರೆ. ಈ ನಾಮಪತ್ರಕ್ಕೆ ಎಚ್ ಸಿ ರಾಜಣ್ಣ ಅವರು ಸೂಚಿಸಿರುತ್ತಾರೆ.
ಕೆ ಎಸ್ ವಿನಯ್ ಕುಮಾರ್ ಅವರು ಅನುಮೋದಿಸಿರುತ್ತಾರೆ. ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಲು ನಿಗದಿತ ಅವಧಿಯಲ್ಲಿ ಜಿ ಸಿ ರಮೇಶ್ ಒಬ್ಬರೇ ನಾಮಪತ್ರ ಸಲ್ಲಿಸಿರುವುದರಿಂದ ಜಿ ಸಿ ರಮೇಶ್ ರವರು ಅಧ್ಯಕ್ಷರಾಗಿ ಮುಂದಿನ ಬಾಕಿ ಉಳಿದ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ರಿಟರ್ನಿಂಗ್ ಅಧಿಕಾರಿಯಾದ ನಾನು ಘೋಷಿಸಿರುತ್ತೇನೆ.
ಜೊತೆಗೆ ನನ್ನನ್ನು ನನ್ನ ಆತ್ಮೀಯರಾದ ವಿನಯ್ ಕುಮಾರ್ ಅವರು ಹಾಗೂ ರಾಜಣ್ಣ ಮಾಮ ಅವರು, ಪುಟ್ಟನರಸಪ್ಪ ಅವರು ಹಾಗೂ ಹನುಮಾನ್ ಸಾರು, ನಮ್ಮ ಎಲ್ಲ ನಿರ್ದೇಶಕರು ತಿಮ್ಮಪ್ಪ ಅವರು, ನಮ್ಮ ಖುಷಿ ಅಣ್ಣವರು ಎಲ್ಲಕ್ಕಿಂತ ಮುಖ್ಯವಾಗಿ ಹಾಗೆ ಇವರೆಲ್ಲ ಸಹಕಾರದಿಂದ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ಫಸ್ಟು ನನ್ನ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಈಗ ಇವರು ಸಹಕಾರ ಸಚಿವರಾದಂಥ ರಾಜಣ್ಣರವರ ಅವರು ಇದು, ಪರಮೇಶ್ವರ್ ಸಾಹೇಬರ ಇದು, ನಮ್ಮ ಕಾಮರಾಜಣ್ಣನವರ ಅವ್ರ ಮಾರ್ಗದರ್ಶನದಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ರೈತರಿಗೆ ಏನೇನು ಆಗಬೇಕೋ ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ. ಹಾಗೂ ನಮಗೆ ನಿಮ್ಮ ನೀವು ನಿಮಗೂ ನಮಗೆ ನಿಮ್ಮ ನಿಮಗೂ ಧನ್ಯವಾದ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಎಸ್ ಎಸ್ ಸಂಘದ ಇವತ್ತು ನೂತನವಾಗಿ ಅಧ್ಯಕ್ಷ ಅಧ್ಯಕ್ಷ ಆಗಿ ಆಯ್ಕೆಯಾದ ನಮ್ಮ ರಮೇಶ್ ಅಣ್ಣವ್ರಿಗೆ ನಾವು ಫಸ್ಟು ಅಭಿನಂದನೆ ಹೇಳ್ತೀವಿ. ಯಾಕೆಂದರೆ ನಮ್ಮ ಸಂಘದಾಗೆ ನಾವು ಒಗ್ಗಟ್ಟಾಗಿ ಹನ್ನೆರಡು ಜನ ಏನಿದ್ವಿ ಸದಸ್ಯರುಗಳೆಲ್ಲ ಒಗ್ಗಟ್ಟಾಗಿ ಇದ್ದೀವಿ. ಒಗ್ಗಟ್ಟಲ್ಲಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತೇಳಿ ಕೆಲಸ ಮಾಡ್ತಾಯಿದ್ವಿ. ಕಳೆದ ಬಾರಿ ನನಗೆ ಅವಕಾಶ ಮಾಡಿಕೊಟ್ಟಿದ್ರು, ಅವಿರೋಧವಾಗಿ ಆಯ್ಕೆ ಮಾಡಿ ನಮ್ಮನ್ನೆಲ್ಲ ಸಹಕರಿಸಿದ್ರು ಎಲ್ಲ ನಮ್ಮ ಡೈರೆಕ್ಟ್ರುಗಳು. ಹಾಗೆ ನಾವು ಮ ರಮೇಶ್ ಅಣ್ಣನ ಮಾಡಬೇಕು ಅಂತೇಳಿ ನಮ್ಗೆ ಭಾಳ ಆಸೆ ಇತ್ತು. ಹಾಗೆ ನಮಗೆಲ್ಲ ಸಹಾಯ ಮಾಡಿ ಎಲ್ಲ ಹದಿನಾ ಹನ್ನೆರಡು ಜನರು ಒಗ್ಗಟ್ಟಾಗಿ ಬಂದು ಇವತ್ತು ರಮೇಶ್ ಅಣ್ಣವ್ರಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ವಿ. ಮುಂದೆ ನಮ್ಮ ಸಂಘ ಹಾಗೆ ರಮೇಶ್ ಅಣ್ಣವ್ರು ಹೇಳ್ದಂಗೆ ರಾಜಣ್ಣವರು ಮತ್ತು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಶಾಸಕರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಸಂಘಕ್ಕೂ ರೈತರಿಗೆ ಇನ್ನೂ ಅವಲೇ ಸುಮಾರು ವರ್ಷದಿಂದ ಸಾಲ ಕೊಟ್ಟಿಲ್ಲ, ಇನ್ನೂ ಕೊಡಬೇಕು ಅಂತ ಮೊನ್ನೆ ಹೋಗಿ ನಾವೆಲ್ಲ ಹೋದಾಗ ಕೇಳಿದ್ವಿ ರಾಜಣ್ಣವ್ರಿಗೆ, ಈ ಸಲ ಬಜೆಟ್ ಆದಮೇಲೆ ಒಂದು ಅನುಕೂಲ ಮಾಡಿಕೊಡ್ತೀವಿ, ಹೊಸ ಸಾಲ ಕೊಡಿ ಅಂತ ನಾವು ಕೇಳ್ತಾ ಇದ್ವಿ. ಈಗ ಹಳೆ ಸಾಲ ಕೊಟ್ಟು ಸುಮಾರು ನಾಲ್ಕೂವರೆ ಕೋಟಿ ಮೇಲೆ ಕೊಟ್ಟಿದ್ದೀವಿ. ಈ ಅದು ಈಗ ಹೊಸ್ದಾಗಿ ಕೊಟ್ಟರೆ ಹೊಸ್ದಾಗಿ ಅರ್ಜಿ ತಗೊಂಡಿರೋರಿಗೆಲ್ಲ ಒಂದು ಅನುಕೂಲ ಆಗ್ತದೆ ಅಂತೇಳಿ ಮುಂದೆ ಈಗ ರಮೇಶ್ ಅಣ್ಣವರು ನಮ್ಮೆಲ್ಲ ಸಂಘದ ಸದಸ್ಯರೆಲ್ಲ ಸೇರಿ ಹೋಗಿ ರಾಜಣ್ಣ ಅಂತ ಹೊಸ ಸಂಘ ಹೊಸದಾಗಿ ಅರ್ಜಿ ಕೊಟ್ಟಿರೋರಿಗೆ ಮುಂದೆ ರೈತರಿಗೆ ಅನುಕೂಲ ಮಾಡ್ತೀವಿ ಅಂತೇಳಿ ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡ್ತೀವಿ, ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ತೀವಿ ನಮ್ಮ ಸೊಸೈಟಿ.
ಇವತ್ತು ನಮ್ಮ ಏನು ಕಸಬಾ ವಿ ಎಸ್ ಎಸ್ ಎನ್ ನೂತನ ಅಧ್ಯಕ್ಷರಾಗಿ ರಮೇಶ್ ಅಣ್ಣವರು ಆಯ್ಕೆಯಾಗಿದ್ದಾರೆ. ಇಲ್ಲಿ ಈ ಕಸಬಾದಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲ ಹನ್ನೆರಡು ಸದಸ್ಯರು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ, ಅಧಿಕಾರ ವಿಕೇಂದ್ರೀಕರಣ ಒಂದು ಆಗಬೇಕು ಅನ್ನೋ ದೃಷ್ಟಿಯಿಂದ ರಮೇಶ್ ಅಣ್ಣವ್ರಿಗೆ ಈ ಬಾರಿ ನಾವು ಒಂದು ಅವಕಾಶವನ್ನು ಕೊಟ್ಟಿದ್ದೀವಿ. ಉತ್ತಮವಾದ ವ್ಯಕ್ತಿ ಹಾಗೂ ಎಲ್ರಿಗೂ ಪರಿಸರವಾಗಿ ಏನು ಅಂದರೆ ಅವ್ರು ಎಲ್ಲರನ್ನೂ ಸಹ ಪ್ರೀತಿಸ್ತಾರೆ, ಎಲ್ಲರನ್ನೂ ಹೊಂದ್ಕೊಂಡು ಕೆಲಸ ಮಾಡ್ತಾರೆ. ಮುಖ್ಯವಾಗಿ ನಾವು ರೈತರು ಕೆಲಸ ಮಾಡೋದಿದೆ. ಈ ಒಂದು ಕೊರಟಗೆರೆ ಕ್ಷೇತ್ರದ ಅಭಿವೃದ್ಧಿ ಶಾಸಕರು ಹಾಗೂ ನಮ್ಮ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಂದು ಮಾರ್ಗದರ್ಶನದಲ್ಲಿ, ನಮ್ಮ ಮಾಜಿ ಸಹಕಾರ ಸಚಿವರಾದ ಕೆ ಎನ್ ರಾಜಣ್ಣ ಅವರ ಸಹಕಾರದಲ್ಲಿ, ಅದೇ ರೀತಿಯಾಗಿ ಎಮ್ ಎಲ್ ಸಿ ಅವರಾದ ರಾಜೇಂದ್ರ ಅವರ ಒಂದು ಎಲ್ಲ ಒಂದು ಅನುಕೂಲವನ್ನು ನಾವು ಪಡ್ಕೊತೀವಿ. ಕೊರಟಗೆರೆ ಕಲ್ಲಿ ಕಸಬಾ ಸೊಸೈಟಿ ಅಂದರೆ ಅತಿ ದೊಡ್ಡವಾದ ಸೊಸೈಟಿ, ಅತಿ ಹೆಚ್ಚು ಷೇರುದಾರರನ್ನ, ಅತಿ ಹೆಚ್ಚು ರೈತರನ್ನ ಹೊಂದಿರುವಂತಹ ಸೊಸೈಟಿ ಕಸಬಾ ಸೊಸೈಟಿ ಆಗಿದೆ. ಈಗಾಗಲೇ ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ವಿನಯ್ ಕುಮಾರ್ ಅವರು ಹೇಳಿದಾಗೆ ನಾವು ಆವಾಗಲೇ ರಾಜಣ್ಣ ಸಾಹೇಬ್ರನ್ನ ಮತ್ತು ಎಮ್ ಎಲ್ ಸಿ ರಾಜಣ್ಣನ ಕಂಡಲ್ಲಿ ನಮಗೇನು ಹೊಸದಾಗಿ ಬೆಳೆ ಸಾಲವನ್ನು ರೈತರಿಗೆ ಈಗ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಅವರಿಗೆ ಸಾಲವನ್ನು ಕೊಡಬೇಕು ಅನ್ನೋ ಅವರು ಸಹ ಸಮ್ಮತಿಸಿದ್ದಾರೆ. ಕಸಬಾ ಸೊಸೈಟಿ ಅಭಿವೃದ್ಧಿಗೆ ನಾವೆಲ್ಲ ಹನ್ನೆರಡು ಜನ ಸದಸ್ಯರು ರಮೇಶ್ ಅಣ್ಣವ್ರಿಗೆ ಸಹಕಾರವನ್ನು ನೀಡ್ತೀವಿ. ಇದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನ ಈ ಮೂಲಕ.